Kneel down, kneel down. Dada? Hello guys, welcome back to our new video. ಇನಿ ಧನುನ ಅಣ್ಣನ engagement, ಕುಡಂಜಣ್ಣನ engagement. ಸೊ ನಮ್ಮ ಪೊಣ್ಣನ ಇಲ್ಲಗ್ ಬೈದ ತೋಷ್ಪವೆ ಏರ್ಪುರ ಉಲ್ಲೇರನ್ ತುಲೆ ಅತ್ತಿಗೆ ಅಂದಿರು ಉಲ್ಲೇರ್, ಅತ್ತಿಗೆ ಪೂರ ಬಿಸಿ ಉಲ್ಲೇರ್. ಹಾಯ್ ಮನ್ಪ್ಲೆಂಚ್. ಹಾಯ್. ಮೇ ಮಾಮ ತುಲೆ ಬೇಗ ತಿಂಪಿನಿ. ಬೊಕ ತಿನ್ಪಿನ ಪಾಡ್ರೆಜ್ಜ. ಕೂಡ engagement ಆಪರ್ರಿ.
ಆಸೆ.
ಅಲ್ಲೇ ಆಸೆ ಉಪ್ಪುಂಡಿಗೆ.
ಶರತ್.
ತುಲೆ ತುಲೆ ಮದಿಮಲ್ಲ ಮೆಗ್ದಿ ಫುಲ್ ಜಿಗ್ಗ ಜಿಗ್ಗ ಆತಲ್, ಜಿಗ್ಗ ಜಿಗ್ಗ ಆತಲ್. ಮೆಗ್ದಿ ತುಲೆ ಫುಲ್ ಜಿಗ್ಗ ಜಿಗ್ಗ ಆತಲ್. ಫುಲ್ ನಿಕಲ ಮ್ಯಾಚಿಂಗ್ ದಾದ, ಫುಲ್ ಮ್ಯಾಚಿಂಗ್. ಅಂದಿ ಪಾಪ ಭವಿತಣ್ಣನೇ ಬಿಡ್ತೀನ ಅಲ್ಲ ಭವಿತಣ್ಣ. ಹಾಯ್.
ಬಾಲೆ ಬತ್ತಂತ.
ಬಂದರು. ಓ ಓ ಓ ಓ, ನಾಚಿಗೆ ನಾಚಿಗೆ. ಏ. ಕೆಂ ಕೆಂಪಾಯಿರ್ ಕೆಂ ಕೆಂಪ್. ಅಲ್ಲ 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 ಅಲ್ಲ.
ಹೊಸತ್ತು ಗ್ಯಾರೇಜ್.
ನನ್ನ engagement ring ತೋರ್ಸ್ಬೋ. ಅಲ್ಲ, ರೈಸ್ ಅಂತಲ್ಲ, ಬ್ರ್ಯಾಂಡ್ ನೀವು ಅಡ ಬ್ರ್ಯಾಂಡ್ ನೀವು.
ಒಂಜಿ ಯಾಂಡಿ ಪರತಾಂಡಿ ಮೂರನೇ ಶುಕ್ರವಾರ ಬರ್ತೀರ.
ಹಾ, ಶುಕ್ರವಾರ.
ಅಲ್ಲ, ಆಂಡಲ್ ಬ್ಲಶ್ ಅಪ್ ಇಂದಲ್ ಬ್ಲಶ್. ಅಲ್ಲ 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 ಅಲ್ಲ.
ಕಲರ್ ಬಂದ ತೆಂಗುಲ.
ಆಯ್ನ ಪರತಾಡು ಅಂತ.
ಭರತನೆ ಫುಲ್ ಕೆಂಪು ಕೆಂಪು ಆತೇರ್. ಕುಡೋನ್ ಸರ್, ಕುಡೋನ್ ಸರ್.
ಅದೇ ಗೊತ್ತಿದ್ದಾನ.
ಬೋಲ್ ಬೋನಾಗ ಮೂರು ಕುಲ್ದಾರ ಮಾರೆ ಗುಂಬೆ ಹೋಗಿಲ್ಲ. ನಾನೇ ಎಂದ್ಯ ನನ್ನ ಡಿಗ್ರಿದ ಪೂರ ಎಲ್ಲ ಫೋನ್ ಬಂದು ಇಲ್ಲ ಇನ್ಫಾರ್ಮೇಶನ್.
ನಿಜ ಅಲ್ವಾ?
ಕೌಸಿನ ನಮ್ಮ ಜನ ರಾಮೇಶ್.
BBC BBC BBC.
ರಂಗನ್ನಿ.
ದಾದ ದಂದ ಶಾ ಇತ್ತ ಫೋನ ಪೋಯ. ಬುಲ್ಪೇರಿ ಯಾರು ದಿನಾಲ ಬುಲ್ಪೇರಿ.
ಮೊಲ್ಲ ಪದ್ಯ ಹೋದನ ಅಲಬೇಡ ಅಲಬೇಡ ನನ್ನ ಜಾನ ಕಾಸತ್ತು ಬಂದ ಪದ್ಯ. ಅಲಬೇಡ ಅಲಬೇಡ ನನ್ನ ಜಾನ ಅಲಬೇಡ ಒರೆಸಿಕೋ ನಿನ್ನ ಕಣ್ಣ.
ಫೋನ ಬರ್ಪ. ಅಲ್ಲ ನಾಚಿಕೆ ಅಪ್ಪಿನಾರೆ. ಯಾರು ಮದಿಮೈ ಯಾರಿನಿ ಬರ್ಪುಜೇರಿ ಯಾರು ಮದಿಮೈನಿ.
ಅರೆ ಪಿರ ಪಿರ ಹೋಗ್ತೀರಲ್ಲ.
How you feeling? Great.
ಇಲ್ಲ ಇಲ್ಲ ಇಲ್ಲ.
ಸಮಾಜಡ್ ಆವಡ್ ಬಂದಾಂಡ ಆ ವ್ಯಕ್ತಿಗೆ ತಿಕ್ಕಿನಂಚಿನ ಸಂಸ್ಕಾರ ಸಂಸ್ಕೃತಿದ ಮುಖೇನವಾದ ಆ ಎಂಚ ನಂಚಿನ ಮುಖ್ಯ ಆಪಡು ಅಂಚಿತ್ತಿನ ಬಾಂಧವ್ಯ ಎಂಚ ಬುಲೆವಡು ಬಂಡ ರಡ್ ಪೊಣ್ಣನ ಮನೋಜ್ ಬಕ್ಕ ಮೋನಿಷಾ ಮೇರು ಗುರು ಹಿರಿಯನ ಸಮೇತವಾದ ಮಿತ್ತ ಚಾವಡಿಗೆ ತೊಂಬಾಡು ಬಂದು ಭಿನ್ನಪ್ ಮಾತೊಂದುಲ್ಲ. ಜೋರಾಯಿನ ಒಂಜಿ ಕೈತಾಟದ ಬಗ್ಗೆ ಏನ ಈತ ಮದುವೆ ಮದ್ದಲ ನೆಚ್ಚಿನ ಶ್ರೀ ಚಿರಂಜೀವಿ ಭರತ್ ಶೆಟ್ಟಿ ಅಂಚನೆ ಚಿರಂಜೀವಿ ಸೌಭಾಗ್ಯವತಿ ಹರ್ಷಿತ ಶೆಟ್ಟಿ ಮೇರೆನೆ ಮಿತ್ತ ಚಾವಡಿಗಳು ತೊಂಬರ್ಕ. ಬಂದು ನಮ್ಮನ್ನು ಮಾತಿರ್ಲ ಕಾತೊಂದುಂಡು. ಅಂಚಾದು ಇನಿತ ಈ ಪೊರ್ಲ ಲೇಸಿಡು ನನ್ನ ದುಂಬಗು ಇನಿ ನಿಶ್ಚಯವಾದ ಎಲ್ಲೆಂಜಿದ ಮದಿಮದ ಲೇಸದ ವರೆಗುಟ್ಟ ಓಲ ವಿಘ್ನ ಬರಂದಿ.
ನಿಮ್ಗೆ ಪೂರಾಗಲ್ ರೆಡಿ ಇಲ್ಲ.
ಕೆಂಪಣ್ಣ ಶೆಟ್ಟಿ ಮೆರ್ನ ಪುಲ್ಲಿ ಕುರಿಯಲ್ಲಿ ಗುತ್ತು ಪೆರ್ಲಗುರಿ ಭಾಸ್ಕರ ಶೆಟ್ಟಿ ಮಾಣೈ ಪಡುಮನೆ ಚಂದ್ರಶೇಖರ್ ಶೆಟ್ಟಿ ಮೆರ್ನ ಮೋಕೆದ ಮರ್ಮಲ್ ಅಂಚೆನೆ ಶಿರೋಮಾರ್ದಿ ಕಾಡಿ ಕುಟುಂಬದ ರಡ್ಡು ಮನಸ್ಸಲಾದುಲ್ಲ ಒಂಜೇ ಮನಸ್ಸಲಾದುಲ್ಲ ಅಂಚಾದ ನೀವು ಒಂಜಾಯರುಲ್ಲ ಅಕ್ಲೆ ನಿಗಲ ಸಂಪೂರ್ಣವಾಯಿನ ಆಶೀರ್ವಾದ ಒಪ್ಪಡು. ಆ ಮುಖೇನವಾದ ಅಕಲ್ನ ದಾಂಪತ್ಯ ಜೀವನ ನಡಪೆ.
Kneel down, kneel down, kneel down, kneel down. Kneel down, kneel down, kneel down. Dada? ಭರತನ kneel down, kneel down, kneel down. ಮಲ್ಪ್ಲೆ ಮಲ್ಪ್ಲೆ. ಅರೆ ನಾಚಿಕೆ ನಾಚಿಕೆ. ಮಲ್ಪ್ಲೆ ಮಲ್ಪ್ಲೆ. ದಾದೆ ಇದಾದೆ ದಾದೆ.
ಭತ್ತ.
ನಾನು ಅಕ್ಕಲ್ಲ ಅಕ್ಕಲ್ಲ ಮದ್ಮೆಜ್ಜಿ.
ಮದ್ವೆ ಏಪ್ರಿಲ್ 2ಕ್ಕೆ ಮದ್ವೆ. ಮಾತೆಲ್ಲ ಬಲೆ. ಗುರುವಾರ.
ವ್ಯಾಪ್ತಿ ಮಲ್ಲವು ನಂಗೆ ರಡ ಪರಿಚಿತ ರಡ್ಡು ಮನೆತನದ ಬಗ್ಗೆ ಎಲ್ಲ ಪನ್ಪುಂಡಲ ರಡ್ಡು ಮನೆತನ ಓವೇ ರೀತಿಯ ಸಂಸ್ಥೆ ಡಾವಡು ಅದರ ಓವೇ ರೀತಿ ಸಂಘಟನೆ ಅಥವಾ ಧರ್ಮ ಕಾರ್ಯ ಸಮಾಜಮುಖ ಕಾರ್ಯಕ್ರಮ ಆರು ಅರ್ನ ಚಾತುರ್ಪುಣ್ ತೋಜಾದಿನಾರು. ಐತೊಟ್ಟಿಗೂ ನಮ್ಮ ಚಿರಂಜೀವಿ ಸೌಭಾಗ್ಯವತಿ ಆಶ್ರಿತ ಶೆಟ್ಟಿ ಮೇರುಲ್ಲೇರು. ಅರ್ನ ಮನೆತನದ ಬಗ್ಗೆ ನಂಗೆ ಚಿರಪರಿಚಿತರುಂಡು. ರಾಜೇಶ್ ಬಗ್ಗೆ ನಂಗೆ ಅಪಾರವಾಯಿನ ಅಭಿಮಾನ ಉಂಡು. ಅಂಚಾದುಪ್ಪನಾಗ ಆ ಸಂಸ್ಕಾರವಂತ ಆ ಸಂಸ್ಕಾರ ಗುಣವಂತೆಯಾದ ಅಂಚೆನೆ ಐತೊಟ್ಟುಗು ಸುಶೀಲೆಯಾದ ರಡ್ಡು ಜನಲಾಕುಲು ವೈದ್ಯಕೀಯ ವೃತ್ತಿಗೆ ಪೂರಕವಾಯಿನಂಚಿನ ಕೆಲಸನೆ ಮಲ್ಪುನಾಕುಲು. ಅಂಚಾದ ಸಮಾಜ ಗೆಂಚಾಕುಲು ಪೂರಕವಾದುಲ್ಲಿರ ತನ್ನ ಮುಖೇನವಾದ ಆ ರಡ್ಡು ಕುಟುಂಬಗಳನ್ನ ದುಂಬಗಾಕುಲು ಎಡ್ಡೆಪ್ಪುನು ಆ ಕುಟುಂಬನ ಬೆಳಗುನ ಮುಖೇನವಾದ ಬದುಕಡು ಪಲ್ಪಿನಂಚಿನ ಆಶೆಯನ್ನು ವ್ಯಕ್ತಪಡಿಸುವ ಒಂದು ಭರತನ್ನ ಕುವೆಂಪು ಒಂಜಿ ಬಾರಿ ಶೋಕದ ಸಾಲು ಪದ ಸಾಲು ಬರೆತೀರಿ. ನೀ ಎನಗೆ ನಾನಿನಗೆ, ನೀ ಎನಗೆ ನಾನಿನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ಪ್ರತಿರೂಪಿ ಭಗವತಿಗೆ ಮುಡಿಪಾಗುವ, ಶಿವೆಯನ್ನ ಸುಖಕ್ಕೆ ಸುಖಿ, ಶಿವೆ ನಿನ್ನ ಶಿವ ನಿನ್ನ ಸುಖಕ್ಕೆ ಸುಖಿ, ಶಿವ ಶಿವೆಯರ ಸುಖಕ್ಕೆ ಸಕಲ ಲೋಕವಾದ ಸುಖಿ, ಬಾ ಬಾರೆ ಸಖಿ ಬಾ ಬಾರೆ ಸಖಿ ಬಲ್ಪಿಲಕ್ಕ ರಡ್ಡು ಮನಸ್ಸುಲು ಒಂಜಾದ್ ಅವು ಮಧು ಶರ್ಕರದ ಲಕ ಜೇನು ಜೇನು.
ಕಂಗ್ರ್ಯಾಚುಲೇಷನ್. ಇಚ್ಚು ಪದ್ಯ ಇಚ್ಚ ಚೈತ್ರ ಪಲ್ಲೆ ಪದ್ಯ. Congratulation. Cake cake, dance dance, ಉಪ್ಪಡು ಉಪ್ಪು, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಅನುಭವದ ಮುಂದು ಎನ್ನ ಪಾತ್ರದ ಪಲು ಹೆಚ್ಚು ಕಮ್ಮಿ ನಿಂಗೆ ಕ್ಷಮೆ ಕೊರಲಿ. ಮಿತ್ತ ಚಾವಡ್ಡು ಪುನಂಚಿನ ನಿಕಲು ಮೋಕಿದಿದ್ದು ಬೈದಿನಂಚಿನ ನಿಕಲ ನಿಕಲ ಅಣ್ಣೆ, ನಿಕಲ ಮೆಗ್ಗೆ, ನಿಕಲ ಸಂಬಂಧದ ವ್ಯಕ್ತಿ, ನಿಕಲ ದೋಸ್ತಿ ಪನ್ಪಿನಂಚಿನ ಮೋಕಿದಿದ್ದು ಬೈದಿನಂಚಿನ ನಿಕಲು ಮಾತೇರ್ಲ ಇನಿತೆ ಈ
ಹಾಯ್ ಗೈಸ್ ಪಲ್ಲೆ, ಹಾಯ್ ಗೈಸ್, ಹಾಯ್ ಗೈಸ್ ಪಲ್ಲೆ, ಹಾಯ್ ಗೈಸ್, ಹಾಯ್ ಗೈಸ್ ಪಲ್ಲೆ, ಹಾಯ್ ಗೈಸ್ ಪಂತಿ ಜರೀರು ಊರ ಪಲ್ಲೆ, ಹಾಯ್ ಹಾಯ್ ಪಲ್ಲೆ, ಹಾಯ್ ಹಾಯ್. ಹಾ ಹಾಯ್ ಮುಲ್ಪ ತೂಲೆ, ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹೊರ ಹಾಯ್ ಪಲ್ಲೆ, ಲೆಪ್ಪ ಹಾಯ್ ಪಲ್ಲೆ, ಲೆಪ್ಪ ಲೆಪ್ಪ ಹಾಯ್ ಪಲ್ಲೆ, ಹಾಯ್ ಗೈಸ್, ಹಾಯ್. ಎಲ್ಲ ಇತ್ತೆ ಪನ್ನೊಂದಿತ್ತಾರೆ ಅವೇ ಪಲ್ಲೆ. ಆ ಮನ್ಪಗ ಮನ್ಪಗ ಮನ್ಪಗ. ಎಂಚೆತ್ತು ಮನಸ್ಸು, ಎಂಚೆತ್ತು ಮನಸ್ಸು?
ಒಂದಾ ಶೋಕುಂಡು ಇತ್ತೆ ಒಂದೊಂದು ಪುನಾತ್ರ.
ಇಡ್ಲಿ ಲಾಯ್ಕುಂಡು ಇಡ್ಲಿ. ಮಾಮು ಮಂಪಲೆ ಎಬೆ ಓ.
ಮಿತ್ತುಗುಲ್ಲಾಗ ಮಿತ್ತುಗುಲ್ಲ.
ಹೌದಾದ ತೂಜಲಿಂಕ್ ಶಿಂಗ್ಲಿ.
ಏ ಬರ.
ನಾಡನ್ ಬರು.
ಹೌದಾದ ಹೌದಾದ.
ಡೆಕೋರೇಷನ್ ಇಲ್ಲಡೆ ನಾಡ.
ದಾದಾ ದಾದಾ ದಾದಾ.
ದಾದಾ. ಗೋವಿಂದ, ನಾನು ಗೋವಿಂದ.